ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಖ್ಯಾತ ಜ್ಯೋತಿಷರಾಗಿರುವಂತಹ ಶಿವಪ್ರಸಾದ್ ಬಾಯಾರಿತ್ತಾಯ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಈಗ ಮಾಲಾಡಿಯ ಕೊಲ್ಪೆದ ಬೈಲಲ್ಲಿ ನಡೆದಿರುವಂತಹ ಘಟನೆ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೋತೀನಿ ಸರ್. ಈಗ ತಾವೇನು ಹೇಳ್ತೀರಿ ಸರ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಅಲ್ಲ, ಈಗ ಏನಂತ ಕೇಳಿದ್ರೆ ಕೆಲವೆಲ್ಲ ಭಾವನಾತ್ಮಕವಾದಂತಹ ವಿಷಯಗಳು ಅಂತ ಹೇಳ್ಬೋದು.
ಹೌದು.
ಒಂದು ಅಂದ್ರೆ ಈಗ ನಿಜವಾಗಿ ಆಗ್ಬೇಕಾದದ್ದು ಏನಂತ ಕೇಳಿದ್ರೆ ಅವರಲ್ಲಿ ಆ ವಿಷಯಗಳು ನಡೀತಾ ಉಂಟು ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಅಥವಾ ನಡೀತಾ ಇಲ್ಲ ಅಂತ ಹೇಳಿ ಅಲ್ಲಗಳಿಲಿಕ್ಕೂ ಸಾಧ್ಯ ಇಲ್ಲ. ಹಾಗಿರುವಾಗ ಏನಂತ ಕೇಳಿದ್ರೆ ಮೊದಲನೇದಾಗಿ ಅವರನ್ನು ಕೌನ್ಸಿಲಿಂಗ್ ಮಾಡುವಂತ ವ್ಯವಸ್ಥೆ ಆಗ್ಬೇಕು ನಮ್ಮ ಪ್ರಕಾರದಲ್ಲಿ. ನಾವು ಮೊನ್ನೆಯಿಂದ ಸುಮಾರು ಕಡೆಯಲ್ಲಿ ಈ ವಿಷಯದಲ್ಲೆಲ್ಲ ಡಿಸ್ಕಸ್ ಮಾಡಿದ್ದೇವೆ.
ಹೌದು.
ಹಾಗಾಗಿ ಅಲ್ಲಿ ಏನ್ ನಡೀತಾ ಉಂಟು, ಯಾಕಾಗಿ ಹೀಗೆ ಆಗ್ತಾ ಉಂಟು ಅಂತ ಹೇಳಿ ಮೊದ್ಲಿಗೆ ಒಂದು ನೋಡ್ಬೇಕು. ಹಾಗಂತ ಹೇಳಿ ಈ ಘಟನೆ ಸುಳ್ಳು ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಆ ಒಳ್ಳೇದು ದೇವರು ಹೇಗಿದ್ದಾರ ಹಾಗೆ ದೇವಗಳು ಉಂಟು, ಪ್ರೇತಗಳು ಉಂಟು ಅಂತ ಹೇಳಿ ನಂಬಿಕೆ ನಮ್ಮ.
ಖಂಡಿತ.
ಅದರಿಂದಾಗಿ ಇದನ್ನು ಒಟ್ಟು ಇಲ್ಲ ಅಂತ ಹೇಳಿ ಅದನ್ನು ಕಡ ಖಂಡತುಂಡವಾಗಿ ಇಲ್ಲ ಅಂತ ಹೇಳಿ ಆ ವಿಷಯಗಳನ್ನೆಲ್ಲ ಒಂದು ಬದಿಗೆ ಒಂದಿಸ್ಲಿಕ್ಕೂ ಸಾಧ್ಯ ಇಲ್ಲ, ಒಂದು ವಿಚಾರ. ಇನ್ನೊಂದು ಉಂಟು ಅಂತ ಹೇಳಿ ಪೂರ್ತಿ ನಂಬಿ ಅದರ ಬಗ್ಗೆ ನಾವು ಅದರ ಬಗ್ಗೆ ಅಂತ ಹೇಳಿದ್ರೆ ಒಂದು ಮೌಢ್ಯದಲ್ಲಿ ಅದನ್ನ ಅದನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಯಾಕಂದ್ರೆ
ಹೇಳಿ ಸರ್, ಕೇಳ್ತಾ
ಯಾಕಂದ್ರೆ ಯಾಕಂದ್ರೆ ಎಷ್ಟೋ ಕಡೆಯಲ್ಲಿ ಈಗ ನಾವು ಪೌರೋಹಿತ್ಯಕ್ಕೆ, ಮಂತ್ರವಾದಕ್ಕೆ, ಜ್ಯೋತಿಷ್ಯಕ್ಕೆಲ್ಲ ಹೋದಲ್ಲಿ ಎಷ್ಟೋ ಕಡೆಯಲ್ಲಿ ಮೊದಲಿಗಿಂತದ್ದೆಲ್ಲ ಆವೇಶ ಬರುದು ಅಥವಾ ನಮ್ಮಲ್ಲಿ ಏನು ಕುಂಬಾರದು ಅಂತೆಲ್ಲ ಹೇಳ್ತೇವೆ, ಅದೆಲ್ಲ ಆಗಿ ಮತ್ತೆ ಪುನಃ ಸ್ವಲ್ಪ ಹೊತ್ತಾಗುವಾಗ ಅದು ನಾಟಕ ಅಂತ ಹೇಳಿ ಬಯಲಾಗಿದ್ದು ವಿಷಯಗಳು ಉಂಟು, ಎಷ್ಟೋ ಉದಾಹರಣೆಗಳು ಉಂಟು. ಈಗ ಆ ಒಂದು ಒಂದು ವರ್ಷದ ಹಿಂದೆ ಒಮ್ಮೆ ಆ ನಾವು ಒಂದು ಪೌರೋಹಿತ್ಯಕ್ಕೆ ಹೋಗುವಂತ ಮನೆಯಲ್ಲಿ ಒಂದು ಮಂತ್ರವಾದ ಪ್ರಕ್ರಿಯೆ ಆಗ್ತಿರುವಾಗ ಒಬ್ಬ ಒಂದು ಸಾಧಾರಣ ಮೂವತ್ತು ಮೂವತ್ತೈದು ವರ್ಷದ ಒಬ್ಬ ಯುವಕನಿಗೆ ಮೈಯಲ್ಲಿ ಆವೇಶ ಆಗಿತ್ತು. ಆವೇಶ ಆಗಿ ತುಂಬಾ ಗಲಾಟೆ ಎಲ್ಲ ಮಾಡಿ ಅಲ್ಲಿ ಪೂಜೆದ್ದೆಲ್ಲ ಹವ್ಯಾಸ ಮಾಡಿ ಎಲ್ಲ ಆಗಿತ್ತು. ಮತ್ತೆ ನಾವೆಂತ ಮಾಡ್ತೇವೆ ಅಂತ ಹೇಳಿದ್ರೆ ಆ ರೀತಿಯಾಗಿ ಆವೇಶ ಎಲ್ಲ ಆಗ್ತಿರುವಾಗ ತುಂಬಾ ಅಬ್ಸರ್ವ್ ಮಾಡ್ತಿರ್ತೇವೆ ಅವರು ಹೇಗೆಲ್ಲ ವರ್ತಿಸ್ತಾರೆ ಅಂತ ಹೇಳಿ. ಅವರ ವರ್ತನೆಯಲ್ಲಿ ನಮ್ಗೆ ಗೊತ್ತಾಗ್ತದೆ ಅದು ಅದು ಒರಿಜಿನಲ್ ಅಥವಾ ಏನಾದ್ರು ನಾಟಕ ಮಾಡ್ತಿದ್ದಾರಾ ಅಂತ ಗೊತ್ತಾಗ್ತದೆ. ಆ ವ್ಯಕ್ತಿ ಏನ್ ಮಾಡಿದ್ದಾನೆ ಅಂತ ಕೇಳಿದ್ರೆ ಆ ದರ್ಶನ ಮಾಡ್ಲಿಕ್ಕಿಂತ ಮೊದ್ಲು ಆ ಕಿಸೆಯಿಂದ ಮೊಬೈಲ್ ಮೊಬೈಲ್ ಅಂತದ್ದು ಅಲ್ಲಿ ಕಾಂಪೌಂಡ್ ನಲ್ಲಿ ಅಥವಾ ದಂಡೆಯಲ್ಲಿ ಇಟ್ಟು ಆಮೇಲೆ ಬಂದು ಆವೇಶ ಬಂದು ಎಲ್ಲ ಹೊರಳಾಡಿ ಎಲ್ಲ ಮಾಡಿದ್ದಾನೆ. ನಾನು ಅದನ್ನು ಅಬ್ಸರ್ವ್ ಮಾಡ್ತಿದ್ದೆ. ಅವನನ್ನು ನಿಲ್ಲಿಸಿ ಕೇಳಿದೆ, ನಿನಗೆ ಈ ದರ್ಶನ ಬರ್ತದೆ ಅಂತ ಹೇಳಿ ಮೊದ್ಲೇ ಗೊತ್ತಿದ್ದು ನೀನ್ ಮೊಬೈಲ್ ಹೊಡಿತದೆ ಅಂತ ಹೇಳಿ ತೆಗ್ದಿಟ್ಟು ನೀನ್ ಇಷ್ಟೆಲ್ಲ ಹಾರಾಡ್ತಿರೋದು ಅಂತ ಕೇಳುವಾಗ ಅವನಿಗೆ ಅಷ್ಟು ಒಂದು ಅವಮಾನ ಆಯ್ತು. ಅಲ್ಲಿಂದ ಅವನಿಗೆ ಏನ್ ದರ್ಶನವಿಲ್ಲ, ಅಲ್ಲಿಂದ ಸುಮ್ಮನೆ ಕೂತ ಅಲ್ಲಿಂದ ಎದ್ದುಕೊಂಡು ಹೋದ.
ಓಕೆ.
ಈ ರೀತಿ ಅದು ಮತ್ತೆ ವಿಚಾರಿಸುವಾಗ ಅಲ್ಲಿ ದೈವದ ಏನೊಂದು ಅವನಿಗೆ ಸ್ಥಾನಮಾನಗಳೆಲ್ಲ ಬೇಕು ಅಂತ ಹೇಳಿ ಮನೆಯವರನ್ನು ಹೆದರಿಸ್ಲಿಕ್ಕೆ ಮಾಡಿದ್ದು ವಿಷಯ ಅಂತ ಹೇಳಿ ಮತ್ತೆ ಎಲ್ಲ ತಿಳಿದು ಬಂತು. ಹಾಗೆ ಇನ್ನು ಕೆಲವು ಕಡೆ ಎಲ್ಲ ಪ್ರಶ್ನೆ ಎಲ್ಲ ಹೋದಾಗ ಕೆಲವೆಲ್ಲ ಪ್ರೇತಾವೇಶ ಆದದ್ದೆಲ್ಲ ನೋಡಿದ್ದೇವೆ ನಾವು. ಅದು ಹೇಗಂತ ಕೇಳಿದ್ರೆ ಅದಕ್ಕೆ ಬೇಕಾದಂತ ನಿವೃತ್ತಿಗಳು, ಉಚ್ಚಾಟನೆ, ಆಕರ್ಷಣೆ ಈ ರೀತಿ ಮಾಡಿದಾಗ ಆಮೇಲೆ ಅದು ನಿಂತದ್ದು ಉದಾಹರಣೆಗಳು ಉಂಟು.
ಹಾಗಾಗಿ ಇದನ್ನು ನೇರಾನೇರವಾಗಿ ಖಂಡತುಂಡವಾಗಿ ಇಲ್ಲ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಉಂಟು ಅಂತ ಹೇಳಿ ನಾವೊಂದು ಏನು ಹೇಳ್ತಾರೆ ಕುರುಡರ ಹಾಗೆ ಅದನ್ನು ನಂಬಲಿಕ್ಕೂ ಸಾಧ್ಯ ಇಲ್ಲ.
ನಿಜ ನಿಜ ನಿಜ
ಎರಡೂ ಉಂಟು ಅಂತ ಹೇಳಿ. ಅಂದ್ರೆ ಈ ಆವೇಶಗಳಲ್ಲಿ ಈ ಪ್ರೇತಗಳು ಈಗ ನಾವು ಈ ಕೆಲ ಈಗ ನಮ್ಮಲ್ಲಿ ಹೇಗುಂಟು ಅಂತ ಕೇಳಿದ್ರೆ ಆ ದೈವಗಳು ಉಪದ್ರ ಕೊಡ್ತದೆ ಅಂತ ಹೇಳಿ. ದೈವ ದೇವರು ಉಪದ್ರ ಕೊಡ್ಲಿಕ್ಕೆ ಇರುವವರೇ ಅಲ್ಲ, ನಮ್ಮನ್ನು ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಇರುವಂತವ್ರು.
ಹೌದು.
ಆದ್ರೆ ಅದು ಏನಾಗ್ತದೆ ಅಂತ ಕೇಳಿದ್ರೆ ನಮ್ಮಲ್ಲಿ ಒಂದು ವಿಚಾರ ಉಂಟು, ಅಬ್ದ ದೀಕ್ಷಾದಿ ಲೋಪೇನ ಪ್ರೇತಾಹ ಯಾಚಾಹ ಪಿಶಾಚತಾಮ್ ಅಂತ ಹೇಳಿ. ಅಂದ್ರೆ ಈಗ ಅವರಿಗೆ ಈಗ ಒಂದೊಂದು ಜಾತಿ ಪದ್ಧತಿಯಲ್ಲಿ ಒಂದೊಂದು ರೀತಿಯಲ್ಲಿ ಈ ಮೃತ ಆದಂತಹ ವ್ಯಕ್ತಿಗಳಿಗೆ ಆ ಪಿಂಡ ಪ್ರದಾನವ ಅಥವಾ ಇನ್ನೇನೋ ಅಂದ್ರೆ ಪ್ರೇತಕ್ಕೆ ಬಡಿಸುವುದು ಅಂತ ಹೇಳ್ತಾರೆ, ಅಥವಾ ಹದಿನಾರರ ಪಂಕ್ತಿ ಹಾಕೋದು ಅಂತ ಹೇಳ್ತಾರೆ.
ನಿಜ
ಈ ರೀತಿಯಾಗೆಲ್ಲ ಕೆಲವು ವಿಚಾರಗಳೆಲ್ಲ ಉಂಟು. ಅದೆಲ್ಲ ಅಬ್ದ ದೀಕ್ಷಾದಿ ಲೋಪೇನ ಅಂತ ಹೇಳಿ ಅಂತದ್ದೇನಾದ್ರೂ ದೀಕ್ಷೆಗಳು ಅಂತದ್ದು ಕ್ರಮಗಳೆಲ್ಲ ಲೋಪ ಆಗಿದ್ರೆ ಪ್ರೇತಾಹ ಪ್ರೇತಾಹ ಯಾತಾಹ ಪಿಶಾಚತಾಮ್ ಅಂತ ಹೇಳಿ. ಅಂದ್ರೆ ಅಂದ್ರೆ ಈ ಪ್ರೇತತ್ವ ಬರ್ತದೆ ಅಥವಾ ಅವರಿಗೆ ಪೈಶಾಚತ್ವ ಅಂತ ಹೇಳಿದ್ರೆ ತುಂಬಾ ಮೈಯಲ್ಲಿ ಉರಿ ಬರುವುದು, ಅಂಧತ್ವ, ಮುಖತ್ವ, ಬದಿರತ್ವ, ಹೀಗೆ ತುಂಬಾ ವಿವರ ಎಲ್ಲ ಉಂಟು ಅದ್ರದ್ದು. ಹಾಗೆಲ್ಲ ಆಗಿ ಸ್ವದ ಸ್ವಜನಾನ ಬಾಧಮಾನ ಆಸ್ತಿ ಅಂತ ಹೇಳ್ತಾರೆ. ಅಂದ್ರೆ ಆ ತನ್ನ ಜನಗಳಿಗೆ ಬಾಧೆ ಕೊಡ್ತದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ತನ್ನ ಜನಗಳೇ ಅದಕ್ಕೆ ಮೋಕ್ಷ ಮಾಡ್ಬೇಕು, ಬೇರೆ ಮೂರನವರಿಂದ ಮೋಕ್ಷ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ತನ್ನ ಜನಗಳಿಗೆ ಆ ಪ್ರೇತಾತ್ಮಗಳು ಬಾಧೆ ಕೊಡ್ತಾ ಇರ್ತದೆ ಅಂತ ಹೇಳಿ. ಪ್ರೇತಾತ್ಮಗಳು ಬಾಧೆ ಕೊಡುದು ಯಾಕಂತ ಕೇಳಿದ್ರೆ ಈ ಬಾಧೆ ಕೊಟ್ಟಾದ ಕೂಡಲೇ ಅವ್ರೇನಾದ್ರೂ ಅದಕ್ಕೆ ವಿಮರ್ಶೆ ಮಾಡ್ತಾರೆ, ಅದಕ್ಕೆ ಬೇಕಾದಂತಹ ಮೋಕ್ಷವ ಗತಿಯ ಅದಕ್ಕೆ ಏನಾದ್ರೂ ಬಂಧನಗಳಿದ್ರೆ ಅದನ್ನೆಲ್ಲ ಪರಿಹಾರ ಮಾಡಿ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳು ಮಾಡ್ತಾರೆ ಅಂತ ಹೇಳಿ ಉಂಟು ಅಂತ ಹೇಳಿ. ಮತ್ತೆ ದೈವದ ಆವೇಶ ಆಗ್ತದೆ ಅಂತ ಹೇಳಿದ್ರೆ ಅದು ನಾವೀಗ ಒಂದು ಕ್ರಮಬದ್ಧವಾಗಿ ಒಂದು ಭಂಡಾರ ಇಳಿದು ಅದಕ್ಕೆ ಆ ಯಾರು ಕೋಲ ಕಟ್ಟುವಂತಹ ವ್ಯಕ್ತಿಗೆ ಬೇಕಾದಂತ ಎಣ್ಣೆ ಗುಳ್ಳೆ ಕೊಟ್ಟು ಅವರಲ್ಲಿ ಆವೇಶ ಮಾಡಿಕೊಂಡು ಅವರಲ್ಲಿ ನುಡಿ ಕೇಳಿ ಅಂತವರಿಗೆ ಮಾತ್ರ ಆವೇಶ ಬರುದು ಅಂತ ಇರುವಾಗ ಈಗ ಎಲ್ಲಿಯೋ ಒಂದು ಒಂದು ಹೆಂಗಸರಿಗೆ ಇಲ್ಲ ಅಂತಾದ್ರೆ ಏನೂ ಕೆಲಸ ಮಾಡದೆ ಶುದ್ಧಾಚಾರದಲ್ಲಿ ಇದ್ದು ಅದರ ಮೇಲೆ ಒಬ್ಬನಿಗೆ ದೈವ ಬರ್ತದೆ ಅಂತ ಹೇಳಿದ್ರೆ ಅದು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ.
ಅದರಿಂದಾಗಿ ಪ್ರೇತಾವೇಶ ಸತ್ಯ ಇಲ್ಲ ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಕಡೆ ನಮಗೆ ಅನುಭವ ಆಗಿದೆ ಪ್ರೇತಾವೇಶ ಸತ್ಯ. ಆದ್ರೆ ಅದು ಅದು ನೋಡುವಾಗ ನಮ್ಗೆ ಅಂದಾಜು ಆಗ್ತದೆ ಇದು ಸತ್ಯವ ಸುಳ್ಳ ಅಂತ ಹೇಳಿ. ಅಂದ್ರೆ ಈ ರೀತಿ ಉಪದ್ರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಬಟ್ಟೆಯನ್ನೆಲ್ಲ ಹೊತ್ಸುದು ಅಥವಾ ಇನ್ನಿತರ ಸಮಸ್ಯೆಗಳು. ಆದ್ರೆ ಅವರ ಸಮಸ್ಯೆಗಳು ಸತ್ಯ ಇರ್ಬೋದು, ಇಲ್ಲ ಅಂತ ಹೇಳುದಿಲ್ಲ. ಯಾಕಂತ ಹೇಳಿದ್ರೆ ಆ ಈಗ ಅವರು ಅಲ್ಲಿ ಒಂದು ಅಮ್ಮ ಹೇಳ್ತಾ ಇದ್ರು ಅವರ ಕುತ್ತಿಗೆಲ್ಲ ಹಿಡಿದಾಗ ಆಗ್ತದೆ ಅಂತ ಹೇಳಿ, ಅದನ್ನೆಲ್ಲ ನೀವು ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಅಂತದ್ದೇನಾದ್ರೂ ಇರಬಹುದು, ಇಲ್ಲ ಅಂತಲ್ಲ. ಆದ್ರೆ ಅದೊಂದು ಸೂಕ್ಷ್ಮವಾಗಿ ವಿಮರ್ಶೆ ಮಾಡ್ಬೇಕು ಅಂತ. ಯಾಕಂದ್ರೆ ಈಗ ಒಂದು ಸ್ವಲ್ಪ ಸಮಯದ ಹಿಂದೆ ನಿಮಗೂ ಗೊತ್ತಿರ್ಬೋದು, ಈ ಕುಂದಾಪುರದ ಹತ್ರ ಒಬ್ಬರು ತೆಂಗಿನಕಾಯಿ ಕೊಯ್ಯುವವರು ಮರದಲ್ಲಿ ಮೊಬೈಲ್ ಬಿಟ್ಟು ಬಂದಿದ್ರಂತೆ.
ಹೌದು.
ಅದು ಮಗು ಅಳುವ ಶಬ್ದ ಕೇಳ್ತಿತ್ತು ಅಂತ ಹೇಳಿ ಇವರು ಮೂರ್ನಾಲ್ಕು ಕಡೆಗೆ ಹೋಗಿ ಮಂತ್ರವಾದ ಎಲ್ಲ ಮಾಡಿ ಲಕ್ಷಗಟ್ಟಲೆ ಖರ್ಚು ಖರ್ಚು ಮಾಡಿದ್ದಾರೆ. ಖರ್ಚು ಮಾಡಿ ಆದ ಮೇಲೆ ಒಂದ್ ದಿವಸ ನೋಡುವಾಗ ಅಲ್ಲಿ ಮೊಬೈಲ್ ಇದ್ದದ್ದು ಕಂಡು ಆಮೇಲೆ ಇದು ನಾವು ಇಷ್ಟು ಖರ್ಚು ಮಾಡಿದ್ದು ವ್ಯರ್ಥ ಅಂತ ಗೊತ್ತಾಯ್ತು. ಹಾಗೆ ಆಗಬಾರದು ಅಂತ ಹೇಳಿ. ಅಂದ್ರೆ ಯಾವುದೇ ಈಗ ಅವ್ರು ಏನೇ ಸಮಸ್ಯೆ ಮಾಡೋದಿದ್ರು ಮತ್ತೆ ಒಂದು ಯಾರಾದ್ರೂ ಈಗ ನಮ್ಮಲ್ಲಿ ಇದನ್ನೆಲ್ಲ ಅಲ್ಲಗಳೆಯತಕ್ಕಂತ ವ್ಯಕ್ತಿಗಳು ಸೀದಾ ಬಂದು ಅದಿಲ್ಲ ನೀವು ಧೈರ್ಯದಲ್ಲಿರಿ ಹಾಗೆ ಹೀಗೆ ಅಂತ ಹೇಳಿದ್ರು ಅದು ಸರಿಯಾಗ್ಲಿಕ್ಕಿಲ್ಲ. ಅಥವಾ ಪೌರೋಹಿತ್ಯ ಮಂತ್ರವಾದ ಭಾಗ ಮಾಡತಕ್ಕಂಥವ್ರು ನೇರ ಹೋಗಿ ಅಲ್ಲಿ ಒಂದಷ್ಟು ಹೋಮ ಹವನ ಪೂಜೆ ಮಾಡಿ ಉಚ್ಚಾಟನೆ ಮಾಡಿದ್ರು ಅದು ಸರಿಯಾಗ್ಲಿಕ್ಕಿಲ್ಲ. ಮರುದಿವಸ ಅದೇ ಅದೇ ಪರಿಸ್ಥಿತಿ ಮುಂದುವರಿಲಿಕ್ಕೂ ಸಾಧ್ಯ ಉಂಟು. ಆದ್ರಿಂದಾಗಿ ಇದರ ಬಗ್ಗೆ ಒಂದು ಎಲ್ಲರೂ ಕೂತು ಒಂದು ಸೂಕ್ಷ್ಮವಾಗಿ ವಿಮರ್ಶೆ ಮಾಡಿ. ಯಾಕಂತ ಹೇಳಿದ್ರೆ ಈಗ ಅವರು ಅವರ ಮನೆಗೆ ಮಾತ್ರ ಇದು ಸಮಸ್ಯೆ ಆಗಿದ್ರೆ ತೊಂದರೆ ಇಲ್ಲ.
ಇದೀಗ ಹೇಗಂತ ಕೇಳಿದ್ರೆ ಎಲ್ಲ ಊರಿಗೆಲ್ಲ ಪ್ರಚಾರ ಆಗಿ ಎಲ್ಲ ದೊಡ್ಡ ನಿಮ್ಮ ಮಾಧ್ಯಮದಲ್ಲಿ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲೆಲ್ಲ ಬಂದಾಗಿದೆ. ಹಾಗಾಗಿ ಇದನ್ನು ವಿಮರ್ಶೆ ಮಾಡಬೇಕು ಅಂತಾದ್ರೆ ಅವರ ಕುಟುಂಬದವರು ಇದ್ದ ಹಾಗೆ ಇದಕ್ಕೆ ಬೇಕಾದಂತ ವಿಮರ್ಶೆಗಳನ್ನು ಮಾಡಿಕೊಂಡು ಹೌದಾ ಅಲ್ಲ ಅಂತ ಹೇಳಿ ಸುರುಗೆ ತಿಳ್ಕೊಂಡು, ಅಥವಾ ಅವರ ಆಂತರ್ಯದಲ್ಲಿ ಏನಾದ್ರೂ ಕಲಹಗಳುಂಟಾ, ದೈವಗಳಲ್ಲಿ ಏನಾದ್ರೂ ಭಿನ್ನಾಭಿಪ್ರಾಯಗಳುಂಟಾ, ಕುಟುಂಬದಲ್ಲಿ ಏನಾದ್ರೂ ಭಿನ್ನಾಭಿಪ್ರಾಯಗಳುಂಟಾ, ಹೀಗೆಲ್ಲ ವಿಮರ್ಶೆ ಮಾಡಿ ಮತ್ತೆ ಮುಂದುವರಿಯುವುದು ಒಳ್ಳೇದು ಅಂತ ಹೇಳಿ ನಮ್ಮ ಒಂದು ಅನಿಸಿಕೆ. ಮತ್ತೆ ಇನ್ನೇನಂತ ಕೇಳಿದ್ರೆ ಈಗಲೇ ಈಗಲೇ ಅವರಿಗೆ ಅದಕ್ಕೆ ಬೇಕಾದಂತಹ ನಿವೃತ್ತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮಲ್ಲೊಂದು ಕ್ರಮ ಉಂಟು, ಏನೇ ದೋಷಗಳಿದ್ರು ಅದಕ್ಕೊಂದು ಪ್ರಾರ್ಥನೆ ಮಾಡಿದ್ರೆ ಆ ದೋಷ ಒಮ್ಮೆ ಉಪಶಮನ ಆಗ್ತದೆ ಅಂತ ಹೇಳಿ. ಅಂದ್ರೆ ಎಲ್ಲಾ ದೋಷಗಳಿಗೂ ಒಮ್ಮೆಲೆ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ದೋಷ ಇತ್ತು ಅಂತಾದ್ರೆ ಒಮ್ಮೆ ಈಗ ನಾವೊಂದು ಪ್ರಾರ್ಥನೆ ಮಾಡಿ ಏನಾದ್ರೂ ಕಾಣಿಕೆ ತೆಗ್ದಿಡುದು, ಈಡು ತೆಗ್ದಿಡುದು ಅಂತ ಹೇಳ್ತೇವೆ. ಅಂತದ್ದೇನಾದ್ರೂ ಪ್ರಯತ್ನಗಳನ್ನು ಮಾಡಿದ್ರೆ ಆ ಮನೆಯಲ್ಲಿ ಒಮ್ಮೆ ಈಗಕ್ಕೆ ಶಾಂತತೆ ಸಿಗಬಹುದು ಅಂತ ಹೇಳಿ ಮತ್ತೆ ಬೇಕಾದದ್ದನ್ನು ವಿಮರ್ಶೆ ಮಾಡಿ ಅದಕ್ಕೆ ಬೇಕಾದಂತಹ ದಾರಿಯಲ್ಲಿ ಹೋಗುವುದು ಒಳ್ಳೇದು ಅಂತ ಹೇಳಿ ನಮ್ಮ ಅಭಿಪ್ರಾಯ. ಅಂದ್ರೆ ಒಂದು ಟೋಟಲ್ ಆಗಿ ಒಂದೇ ಅಭಿಪ್ರಾಯ ಹೇಳುದು ಅಂತಂದ್ರೆ ಅಲ್ಲ ಅಂತ ಹೇಳಿದ್ದನ್ನು ಕಡೆಗಣಿಸ್ಲಿಕ್ಕೂ ಸಾಧ್ಯ ಇಲ್ಲ, ಹೌದು ಅಂತ ಹೇಳಿ ಅದನ್ನು ಮೌಢ್ಯಾವಸ್ಥೆಯಲ್ಲಿ ನಂಬಲಿಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ನಾವು ಎರಡನ್ನೂ ನೋಡಿದ್ದೇವೆ. ಆ ಇದ್ದ ಒರಿಜಿನಲ್ ಈ ರೀತಿಯಾಗಿ ದರ್ಶನ ಬಂದದ್ದು ಅಥವಾ ಪ್ರೇತ ಬಾಧೆ ಇದನ್ನು ನೋಡಿದ್ದೇವೆ. ಕೆಲವು ನಾಟಕೀಯವಾದಂತಹ ವ್ಯವಸ್ಥೆಯಲ್ಲಿ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಅದರಿಂದಾಗಿ
ಸರ್ ಇನ್ನೊಂದು, ಇಲ್ಲಿ ದೆವ್ವ ಸಾಂಬಾರಿಗೆ ಉಪ್ಪು ಹಾಕುತ್ತಾ ಸರ್? ಇಲ್ಲಿ ಉಪ್ಪು ಹಾಕಿದೆ ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಇದೆ, ದೆವ್ವ ಬಂದು ಸಾರಿಗೆ ಉಪ್ಪು ಹಾಕಿದೆ ಅಂತೇಳಿ. ಇಂಥ ಘಟನೆ ನಡೆಯುತ್ತಾ ಸರ್ ನಿಜವಾಗ್ಲು?
ಇಲ್ಲ, ನಮ್ಮ ಅನುಭವದಲ್ಲಿ ಇಲ್ಲ. ಆಮೇಲೆ ಈ ಬಟ್ಟೆಗೆ ಬೆಂಕಿ ಹಾಕಿದ್ದ ವಿಷಯವೂ ನಮ್ಗೆ ಅದಷ್ಟು ಗೊತ್ತಿಲ್ಲ, ಅಷ್ಟು ನಮ್ಮ ಅನುಭವದಲ್ಲಿ ಇಲ್ಲ ಅಂತದ್ದು ಅಂತದ್ದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಮ್ಮ ಅಭಿಪ್ರಾಯ.
ಹ್ಮ್ ಸರ್, ಇನ್ನೊಂದು ಪ್ರಮುಖವಾಗಿ ಇಲ್ಲಿ ಮನೆಯವರು ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ಆ ನಮ್ಗೆ ಈಗ ದೈವದ ಸಮಸ್ಯೆ ಇತ್ತು ಅಂತ ಹೇಳಿ, ದೈವದ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಇಲ್ಲಿ ದೆವ್ವ ಕಾಣ್ಲಿಕ್ಕೆ ಸಾಧ್ಯನಾ ಸರ್? ಇದೇ ಇದೇ ಪ್ರಶ್ನೆಯನ್ನು ಸಾರ್ವಜನಿಕರು ಮಾಡ್ತಾ ಇರುವಂತದ್ದು ಇಲ್ಲಿ. ಏನ್ ಹೇಳ್ತೀರಿ ಈ ಬಗ್ಗೆ?
ಇಲ್ಲ, ದೈವದ ಸಮಸ್ಯೆ ಅಂತ ಹೇಳಿದ್ರೆ ನಾನು ಅದನ್ನೇ ಹೇಳಿದ್ದು ಮೊದಲು ಕೂಡ. ಈ ದೈವಗಳ ಸಮಸ್ಯೆ ಅಂತ ಹೇಳಿದ್ರೆ ದೈವಗಳು ಸರಿ ಇಲ್ಲದಿದ್ರೆ ಈ ರೀತಿ ಉಪದ್ರ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅವರಿಗೆ ಏನಾದ್ರೂ ಬೇರೆ ರೀತಿಯಲ್ಲಿ ಅಂದ್ರೆ ಮನೆಯಲ್ಲಿ ನೀರಿನ ವ್ಯವಸ್ಥೆ ಕಮ್ಮಿ ಆಗ್ತಾ ಹೋಗುದು, ಅಥವಾ ಈ ಏನು ಇದು ಮಜ್ಜಿಗೆ ಎಲ್ಲ ತುಂಬಾ ಹುಳಿ ಬರ್ತದೆ ಅಂತ ಹೇಳ್ತಾರೆ, ಮಜ್ಜಿಗೆ ಹುಳಿ ಬರ್ತದೆ ಅಂತ ಹೇಳ್ತಾರೆ. ಆಮೇಲೆ ಆ ಈ ಸಾಂಬಾರೆಲ್ಲ ಮಾಡಿದ್ರೆ ಅದು ಬೇಗ ಹಳಸಿ ಹೋಗ್ತದೆ ಅಂತ ಹೇಳ್ತಾರೆ. ಮತ್ತೆ ಕೆಲವರಿಗೆ ನಿದ್ರೆ ಬರುದಿಲ್ಲ, ಮೈಕೈ ಎಲ್ಲ ಒಂದು ರೀತಿಯಲ್ಲಿ ಏನು ತುಂಬಾ ಸುಸ್ತಾದ ಹಾಗೆ ಆಗುವಂತದ್ದು, ಈ ರೀತಿ ಎಲ್ಲ ಆಗ್ತದೆ ದೈವಗಳ ಉಪದ್ರದಲ್ಲಿ. ಆದ್ರೆ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಾಂಬಾರಿಗೆ ಉಪ್ಪು ಹಾಕುವಂತದ್ದು ವಿಷಯಗಳು ಅದೆಲ್ಲ ಅದೇ ಸ್ವಲ್ಪ ಸೂಕ್ಷ್ಮವಾಗಿ ನೋಡಬೇಕು ಅಂತ ಹೇಳಿ.
ಓಕೆ ಓಕೆ ಈಗ ಈ ಒಂದು ಕುಟುಂಬ ಏನಕ್ಕೆ ಹೇಳಿರ್ಬೋದು ಅಂದ್ರೆ, ಇವಾಗ ವರದಿ ಆಯಿತು, ಹೌದು, ಎಲ್ಲ ಕಡೆ ಪ್ರೇತಾತ್ಮದ ಬಾಧೆ ಇದೆ ಅಂತ ಎಲ್ಲ ಕಡೆ ವರದಿ ಆಯಿತು. ಈಗ ಎಲ್ಲರೂ ಭಯಗೊಂಡಿರುವಂತದ್ದು ಸತ್ಯ ಸರ್ ಈ ವಿಚಾರವನ್ನ ಕೇಳಿ. ಈಗ ಇದಕ್ಕೆ ಏನು ಅಂತ ಹೇಳಿ ವೈಜ್ಞಾನಿಕ ಕಾರಣಗಳನ್ನು ಕೂಡ ಹುಡುಕುವಂತ ಕೆಲಸ ಕೂಡ ಆಗ್ಬೇಕಾಗತ್ತಲ್ಲ ಸರ್?
ಹೌದು, ಖಂಡಿತ ಖಂಡಿತ ಖಂಡಿತ.
ಯಾಕಂದ್ರೆ ಭಯ ಹೋಗ್ಬೇಕಾಗತ್ತೆ,
ಭಯ ಹೋಗ್ಬೇಕು ಒಂದು. ಎರಡನೇದ್ದು ಮೌಢ್ಯ ದೂರ ಆಗಬೇಕು. ಸುಮ್ಮನೆ ಈ ರೀತಿಯಲ್ಲಿ ಅಂದ್ರೆ ನಾವು ಮೊದಲಿಂದನೂ ಹೇಳ್ತಾ ಇರೋದೇನಂತ ಕೇಳಿದ್ರೆ, ಒಟ್ಟು ನಾವು ಅಂದ್ರೆ ನೇರ ನೇರ ನೇರವಾಗಿ ಎಲ್ಲವನ್ನು ನಂಬಿಕೊಂಡು ಹೋದ್ರೆ ಮೌಢ್ಯಾವಸ್ಥೆಯಲ್ಲಿರತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದರಿಂದಾಗಿ ವೈಜ್ಞಾನಿಕ ಅಂತ ಹೇಳಿದ್ರೆ ಪೂರ್ಣ ವೈಜ್ಞಾನಿಕವು ನಮ್ಗೆ ಬೇಡ. ಯಾಕಂತ ಹೇಳಿದ್ರೆ ಈಗ ಗೋಮೂತ್ರ, ಗೋಮಯ ಇತ್ಯಾದಿಗಳನ್ನೆಲ್ಲ ಹಿಂದಿನ ಕಾಲದಿಂದ ಅದೆಲ್ಲ ಉಪಯೋಗ ಮಾಡಿಕೊಂಡು ಬಂದಿದ್ದಾರೆ. ಈಗ ವೈಜ್ಞಾನಿಕವಾಗಿ ಅದರಲ್ಲಿ ರೋಗ ನಿರೋಧಕ ಅಂಶಗಳು ಉಂಟು ಹಾಗೆ ಹೀಗೆ ಅಂತ ಕೇಳಿದ್ರೆ ನಾವು ಅದನ್ನು ನಂಬಬೇಕು ಅಂತವಿಲ್ಲ. ನಮಗೆ ಶಾಸ್ತ್ರೀಯವಾಗಿ ಅದನ್ನು ಬಳಕೆ ಮಾಡ್ಲಿಕ್ಕೆ ಹೇಳಿದ್ದಾರೆ, ನಮ್ಮ ನಂಬಿಕೆಯಲ್ಲಿ ನಾವು ಬಳಕೆ ಮಾಡ್ಕೊಂಡು ಬರ್ತಿದ್ದೇವೆ ಈ ಕಾಲಕ್ಕಾಗುವಾಗ. ಅದರಿಂದಾಗಿ ನಮಗೆ ಅದರಲ್ಲಿ ಪೂರ್ಣ ವೈಜ್ಞಾನಿಕ ಅಂತ ಹೇಳಿ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಇನ್ನೊಂದು ಕೇಳಿದ್ರೆ ಈ ಕುಟುಂಬದ ಮಧ್ಯದ ವ್ಯಾಜ್ಯಗಳು ಈ ರೀತಿಯಾಗಿ ಪರಿವರ್ತನೆ ಆಗ್ಲಿಕ್ಕೂ ಸಾಧ್ಯತೆ ಉಂಟು. ಜಾಗದ ವಿಷಯ, ಮದುವೆ ವಿಷಯ, ಅಂದ್ರೆ ನಮ್ಗೆ ಆದಂತ ಅನುಭವದಲ್ಲಿ ಹೇಳುದಂತಾದ್ರೆ ಈಗ ನಮ್ಮೂರಿನಿಂದ ಒಂದು ಹುಡುಗಿಯನ್ನು ಈ ಉಡುಪಿ ಆಚೆ ಒಂದು ಮದುವೆ ಮಾಡಿ ಕೊಟ್ಟಿದ್ರು. ಅಲ್ಲಿಂದ ಹೆರ್ಲಿಕ್ಕೆ ಬಂದ ಹುಡುಗಿಯನ್ನು ಕರ್ಕೊಂಡೇ ಹೋಗಲಿಲ್ಲ ಆ ಮನೆಯವರು. ಅವ್ರೇನು ಅಂತ ಕೇಳಿದ್ರೆ ಈಗ ಹೆಣ್ಣು ಮಕ್ಕಳಿಗೂ ಪಾಲುಂಟು ಅಂತ ಗೊತ್ತಾಗಿ ಅವ್ರೇನ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಪಾಲು ಕೊಡ್ಬೇಕು ಅಂತ ಹೇಳಿ ಇವಳಿಗೆ ಪೀಡನೆ ಕೊಡ್ತಿದ್ರು. ಇವಳು ಹೆರ್ಲಿಕ್ಕೆ ಅಂತ ಹೇಳಿ ಇಲ್ಲಿ ತಾಯಿ ಮನೆಗೆ ಬಂದವರು ಇಲ್ಲಿ ಅಣ್ಣ ತಮ್ಮಂದ್ರ ಆಸ್ತಿ ಭಾಗ ಮಾಡ್ಲಿಕ್ಕೆ ಹೇಳಲಿಲ್ಲ, ಆ ಭಾಗ ಮಾಡ್ಲಿಕ್ಕೆ ಹೇಳಲಿಲ್ಲ. ಅವಳಿಗೆ ಏನಾಯ್ತು ಇನ್ನೇನು ಅಂತ ಕೇಳಿದ್ರೆ ಇನ್ನು ಇದೊಂದೇ ದಾರಿ ಅಂತ ಹೇಳಿ ಅವಳು ಸ್ವಲ್ಪ ಆವೇಶ ಬಂದಾಗೆಲ್ಲ ನಾಟಕ ಮಾಡ್ಲಿಕ್ಕೆ ಶುರು ಮಾಡಿದ್ಲು. ಶುರು ಮಾಡಿದಾಗ ಇವ್ರೇನಾದ್ರೂ ಪಾಲು ಕೊಡ್ತಾರಾ ಅಂತ ಹೇಳಿ ಈ ರೀತಿ ಹಾಗೆ ಮತ್ತೆ ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡಿ ಅಲ್ಲಿ ಮಂತ್ರವಾದ ಪ್ರಕ್ರಿಯೆ ಹೋಗುವಾಗ ಈಗ ನಾನು ಇನ್ನೊಂದು ವಿಷಯ ನಿಮಗೆ ಮೊದಲು ಹೇಳಿದಂತೆ ಕಾಣ್ತದೆ. ಈಗ ಏನಾದ್ರೂ ಒಂದು ನಿಜವಾದಂತಹ ಆವೇಶಗಳಂತಾದ್ರೆ ಅದಕ್ಕೆ ಬಾಧಾ ನಿವೃತ್ತಿಗೆ ಕೆಲವು ಕರ್ತವ್ಯಗಳನ್ನು ಮಾಡುವಾಗ ಅಥವಾ ಪ್ರಶ್ನಾ ಚಿಂತನೆ ಮಾಡುವಾಗ ಅದು ನಿವೃತ್ತಿ ಆದ್ರೆ ಆಮೇಲೆ ಆ ದೋಷ ಬರ್ಲಿಕ್ಕೆ ಸಾಧ್ಯವಿಲ್ಲ, ಆ ದೋಷ ಬರುದಿಲ್ಲ. ಇದು ಮೂರು ನಾಲ್ಕು ಬಾರಿ ಹಾಗೆ ಹಾಗೆ ಆಗುವಾಗ ಇದು ಆಗುದಿಲ್ಲ ಅಂತ ಕಾಣುವಾಗ ಇನ್ನೇ ಬೇರೆ ಸಮಸ್ಯೆ ಉಂಟು ಅಂತ ಹೇಳಿ ವಿಮರ್ಶೆ ಮಾಡುವಾಗ ಅವರೆಲ್ಲ ಈ ರೀತಿಯಾದಂತಹ ವಿಷಯಗಳನ್ನು ಹೇಳಿದ್ದು ನಮ್ಮ ಅನುಭವದಲ್ಲಿ ಉಂಟು. ಆಮೇಲೆ ಅದಕ್ಕೆ ಬೇಕಾದಂತಹ ಅಂದ್ರೆ ಕುಟುಂಬದವರನ್ನೆಲ್ಲ ಕೂತ್ಕೊಂಡು ಕೂತ್ಕೊಳಿಸಿ ಮಾತಾಡಿಸಿ ಈಗ ಉಂಟು ವಿಷಯ, ನೀವು ಅದರ ಬಗ್ಗೆ ತೀರ್ಮಾನ ಮಾಡಿ, ಇಲ್ಲಾದ್ರೆ ಇದು ಸರಿಯಾಗ್ಲಿಕ್ಕಿಲ್ಲ ಅಂತ ಹೇಳಿಲ್ಲ ಹೇಳಿದ್ರಿಂದ ಆಮೇಲೆ ಉಪಶಮನ ಆಗಿದ್ದು ಉಂಟು. ಹಾಗಾಗಿ ಆ ಬಾಧೆ ಇದ್ದದ್ದು ನಾವು ನೋಡಿದ್ದೇವೆ, ಆ ಬಾಧೆ ಇದು ನಾಟಕದ್ದು ನಾವು ನೋಡಿದ್ದೇವೆ. ಅದನ್ನಾಗಿ ಈ ಪರಿಸ್ಥಿತಿಯಲ್ಲಿ ಕೂಲಂಕುಷವಾಗಿ ಅಂದ್ರೆ ನಾವೊಮ್ಮೆ ಬಂದು ಅಲ್ಲಿ ವಿಮರ್ಶೆ ಮಾಡಿ ನೋಡಿದ್ರೆ ನಮ್ಗೆ ಅದರದ್ದು ಸ್ಪಷ್ಟತೆ ಗೊತ್ತಾಗಬಹುದು.
ಅಂದ್ರೆ ವೈಜ್ಞಾನಿಕವಾಗಿ ಕೂಡ ಕಾರಣವನ್ನು ಹುಡುಕ್ಬಹುದು, ಶಾಸ್ತ್ರಬದ್ಧವಾಗಿ ಕೂಡ ಒಂದು ಪರಿಹಾರವನ್ನು ಹುಡುಕ್ಬಹುದು,
ಹುಡುಕ್ಬೋದು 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 ಖಂಡಿತ ಹುಡುಕ್ಬೋದು. ಯಾಕಂದ್ರೆ ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗಿದೆ ಅಂತ ಕೇಳಿದ್ರೆ ಈಗ ಕೆಲವೊಮ್ಮೆ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನಮ್ಮ ಮನೆಯಲ್ಲಿ ಆಗಿರ್ಬೋದು, ಒಮ್ಮೆ ಹಾಕಿರ್ತಾರೆ ಉಪ್ಪು, ಏನೋ ಫೋನಲ್ಲಿ ಮಾತಾಡಿಕೊಂಡ ಏನೋ ಉಪ್ಪು ಹಾಕಿರ್ತಾರೆ.
ಹೌದು,
ಇನ್ನೊಮ್ಮೆ ಮರೆತು ನಾವೇ ಹಾಕಿದ್ರು ಅಥವಾ ಇನ್ನೊಬ್ರು ಯಾರಾದ್ರೂ ಬಂದು ಹಾಕಿದ್ರು ಅದು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯತೆ ಉಂಟು.
ಖಂಡಿತ.
ಅದಕ್ಕೆ ಅದೇ ಬಾಧೆ ಅಂತ ಹೇಳಿ ಸಲ ಪ್ರತಿನಿತ್ಯ ಹಾಗೆ ಆದ್ರೆ ಒಪ್ಪುವುದು, ಪ್ರತಿನಿತ್ಯ ಈಗ ನಿತ್ಯವೂ ಹಾಗೆ ಆದ್ರೆ ಒಪ್ಪುವುದು. ಒಂದು ದಿವಸ ಆದ್ರೆ ಈಗ ತಾಯಿ ಈಗ ಮನೆಯಲ್ಲಿರುವ ತಾಯಿ ಉಪ್ಪು ಹಾಕಿ ಹೋಗಿರ್ತಾರೆ, ಅವ್ರಿಗೆ ಏನೋ ಮರೆತು ಹೋಗಿರ್ತಾರೆ, ಮತ್ತೆ ಮಗಳ ಹತ್ರ ಸೊಸೆ ಹತ್ರ ಹೇಳ್ತಾರೆ ಅದಕ್ಕೊಂದು ಉಪ್ಪು ಹಾಕಿ ಬಿಡು ರುಚಿ ನೋಡಿ ಅಂತ ಹೇಳಿ. ಇವಳು ಸೀದಾ ಹೋಗಿ ಉಪ್ಪು ಹಾಕಿದ್ರೆ ಅದು ಉಪ್ಪು ಎರಡು ಸತಿ ಹಾಕಿದ್ರೆ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯತೆ ಉಂಟಲ್ವಾ?
ನಿಜ ನಿಜ ನಿಜ.
ಆ ರೀತಿಯಲ್ಲೂ ಆಲೋಚನೆ ಮಾಡ್ಬೋದು.
ಹ್ಮ್ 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 ಹಾಗಾಗಿ ಕೆಲವೊಂದು ಅವರ ಸಮಸ್ಯೆಗಳೇ ಈ ರೀತಿಯಾಗಿ ವ್ಯಕ್ತಪಡಿಸುವಂತ ಸಾಧ್ಯತೆಗಳು ಇರ್ತವೆ ಅನ್ನುವಂಥದ್ದು ತಾವು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ.
ಹಾಗೆ ಎಷ್ಟೋ ಎಷ್ಟೋ ಕಡೆಯಲ್ಲಿ ಉಂಟು, ಇಲ್ಲಿದ್ದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ನಿಜ ನಿಜ.
ಆದ್ರೆ ಇಲ್ಲಿದ್ದು ನಾವು ಅಷ್ಟು ನಾವು ಸ್ಟಡಿ ಮಾಡ್ಲಿಲ್ಲ, ಅದರಿಂದಾಗಿ ಹೇಳುದು ಏಕಾಏಕಿಯಾಗಿ ನಾವು ಅವರನ್ನು ಇದು ಮಾಡ್ಲಿಕ್ಕೆ ಬೇರೆ ಕಡೆಯಲ್ಲಿ ಆದಂತಹ ಘಟನೆಗಳು ತುಂಬಾ ಉಂಟು.
ನಿಜ ನಿಜ ನಿಜ.
ನಮ್ಮಲ್ಲಿ ಹೇಗಾಗಿದೆ ಅಂತ ಕೇಳಿದ್ರೆ ಈ ನಾಟಕದ ವ್ಯವಸ್ಥೆಗಳು ಜಾಸ್ತಿ ಆಗಿದ್ರಿಂದ ಆ, ಸತ್ಯಕ್ಕೆ ಬೆಲೆ ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಹಾಗಾಗಿ ಈಗ ಯಾರಿಗಾದ್ರೂ ಒಬ್ರು ಸ್ಪಷ್ಟ ಒಂದು ಸ್ವಲ್ಪ ಹೀಗೆ ಒಂದು ಪ್ರೇತ ಬಾಧೆ ಇದ್ದು ಅವರಿಗೆ ಏನಾದ್ರೂ ಒಂದು ಆವೇಶಗಳೆಲ್ಲ ಆದ್ರೆ ಅದನ್ನ ನಾವು ನಂಬದ ಪರಿಸ್ಥಿತಿಗೆ ಬಂದಿದ್ದೇವೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನೋಡಿ, ಈಗ ನಾವು ದೇವರ ಧ್ಯಾನದಲ್ಲಿ ಹೇಳ್ತೇವೆ ಕಿರೀಟ ಉಂಟು, ಶಂಖಚಕ್ರ ಗದಾ ಪದ್ಮಗಳೆಲ್ಲ ಉಂಟು ಅಂತ ಹೇಳ್ತೇವೆ.
ಹ್ಮ್ ಹೌದು.
ಈಗ ದೇವರು ನಮ್ಮ ಎದುರು ಪ್ರತ್ಯಕ್ಷ ಆದ್ರೂ ನಾವು ಅವರನ್ನು ಕೇಳುದು ಹೇಗೆ ಅಂತ ಕೇಳಿದ್ರೆ, ನೀನು ಈ ನೀನು ಯಾವ ಯಕ್ಷಗಾನದ ವೇಷ ಹಾಕಿದ್ದು, ಯಾವ ಯಾವ ನಾಟಕದ ವೇಷ ಹಾಕಿದ್ದು ಅಂತ ಹೇಳಿ ನಾವು ಕೇಳ್ತೇವೆ.
ಹ್ಮ್ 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 ಖಂಡಿತ ಖಂಡಿತ ಸರ್, ಹೌದು.
ಯಾಕಂದ್ರೆ ದೇವರು ಬರುದಿಲ್ಲ ಅಂತ ಹೇಳುವಂತ ಸ್ಪಷ್ಟತೆ ನಮಗುಂಟು.
ಹಾಂ ಹ್ಮ್ ಹ್ಮ್
ಅದರಿಂದಾಗಿ ನಮ್ಮ ಅಭಿಪ್ರಾಯ ಅಂತ ಕೇಳಿದ್ರೆ, ದೇವರು ಮತ್ತೆ ಭೂತಗಳು ಮೈಯಲ್ಲಿ ಆವೇಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ.
ಅದಕ್ಕೆ ಈಗ ಉಂಟು, ಇಲ್ಲ ಅಂತಲ್ಲ. ಈಗ ನಾಗದರ್ಶನ ಇತ್ಯಾದಿಗಳೆಲ್ಲ ರೆಕ್ಕೆ ಬಲಿ ಅಥವಾ ನಾಗಮಂಡಲ ಎಲ್ಲ ಆಗುವಾಗ ನಾಗದೇವರ ಆವೇಶ ಆಗ್ಲಿಕ್ಕುಂಟು.
ಹಾಂ ಹ್ಮ್ ಹ್ಮ್
ಆಮೇಲೆ ಈ ದೈವದ ಕೋಲಗಳಲ್ಲೆಲ್ಲ ಮೂರು ಮುಕ್ಕಾಲುಗಳಿಗೆ ದೈವದ ಆವೇಶ ಆಗ್ಲಿಕ್ಕುಂಟು.
ಹೌದು.
ಆ ಆವೇಶಗಳೆಲ್ಲ ಆಗಬೇಕು ಅಂತಾದ್ರೆ ಅವರಿಗೆ ಕೆಲವು ಮಂತ್ರೋಪದೇಶಗಳು ಬೇಕು, ಆಮೇಲೆ ಅವರು ಮಡಿವಂತಿಗೆಯಲ್ಲಿ ಇರಬೇಕು, ಅದೇ ವೃತ್ತಿ ಪರ ಪರಂಪರೆಯನ್ನು ಮಾಡಬೇಕು.
ನಿಜ. ಹೌದು. ಹ್ಮ್ ಹ್ಮ್
ಹಾಗೆಲ್ಲ ಇರುವಾಗ ನೇರಾನೇರ ಒಬ್ಬ ವ್ಯಕ್ತಿಯ ಮೇಲೆ ಈ ರೀತಿಯಾಗಿ ಒಂದು ಆವೇಶ ಆಗ್ತದೆ ಅಂತ ಹೇಳಿದ್ರೆ, ಭೂತ ಮತ್ತು ಅಂದ್ರೆ ನಾವೀಗೇನು ದೈವಗಳು ಅಂತ ಕರಿತೇವೆ, ಆ ದೈವಗಳು ಮತ್ತು ದೇವರ ಆವೇಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಖಂಡಿತ.
ಇನ್ನಿರತ ಪ್ರೇತ ಬಾಧೆಗಳು ಬರ್ಲಿಕ್ಕೆ ಸಾಧ್ಯತೆ ಉಂಟು.
ಹ್ಮ್
ಆದರೆ ಪ್ರೇತ ಬಾಧೆಯ ಲಕ್ಷಣವೇ ಬೇರೆ ಇರ್ತದೆ. ಅಂದ್ರೆ ಯಾರಿಗಾದ್ರೂ ಒಂದು ಆವೇಶ ಆದ್ರೆ ಬಾಯಿ ಬಿಟ್ಟು ಮಾತಾಡ್ಲಿಕ್ಕೆ ಆಗುದಿಲ್ಲ, ಕೈ ಕಾಲೆಲ್ಲ ಅವರು ಒಟ್ಟು ಒಂದು ಕೊಕ್ಕೆ ಕಟ್ಟಿದ ಹಾಗೆ ಮಾಡಿ ನೆಲದಲ್ಲೆಲ್ಲ ಹೊರಳಾಡ್ತಿರ್ತಾರೆ ಅಂತದೆಲ್ಲ ನಾವು ನೋಡಿದ್ದೇವೆ, ಇಲ್ಲ ಅಂತಲ್ಲ.
ಹ್ಮ್ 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 ಓಕೆ.
ಆ ರೀತಿಯಾಗಿ ಇದನ್ನು ಅದೇ ಇದನ್ನು ಅಧ್ಯಯನ ಮಾಡಿದ್ರೆ ಏನಾದ್ರೂ ಗೊತ್ತಾಗ್ಬೋದು ಏನ್ ಸಮಸ್ಯೆ ಅಂತ ಅಂತ ಹೇಳಿ.
ನಿಜ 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 ನಿಜ. ಯಾಕಂತ ಹೇಳಿದ್ರೆ ಒಂದು ಇಲ್ಲಿ ಸೂಚನೆ ಸಿಕ್ಕಿದೆ ಅಂತ ಹೇಳಿದ್ರೆ, ಅಂತ್ಯ ಆರಂಭ ಸಿಕ್ಕಿದೆ ಅಂತ ಹೇಳಿದ್ರೆ ಅಂತ್ಯ ಕೂಡ ಸಿಗ್ಬೇಕಾಗುತ್ತೆ ಸರ್.
ಹ್ಮ್ ಹಾಗೆ ಹಾ ಸಿಗ್ಬೇಕು ಸಿಗ್ಬೇಕು ಖಂಡಿತ ಸಿಗ್ಬೇಕು, ಖಂಡಿತ ಆಗ್ಬೇಕು.
ಏಕಾಏಕಿ ಆ ಕುಟುಂಬಸ್ಥರೇ ಹೇಳಿದ್ರು ಅಂತ ಹೇಳಿದ ಕೂಡಲೇ ನಂಬುದಕ್ಕೂ ಆಗುದಿಲ್ಲ ಅಲ್ವಾ?
ಹೌದು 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 ಹೌದು
ಈಗ ಒಮ್ಮೆ ಅವರು ನಮ್ಗೆ ಹೀಗೀಗೆ ಆಗಿದೆ ಅಂತ ಹೇಳಿದ್ಮೇಲೆ ಈಗ ನಮ್ಗೆ ಸಮಸ್ಯೆ ಪರಿಹಾರ ಆಗಿದೆ ಅಂತ ಹೇಳಿದ ಕೂಡಲೇ ಈಗ ಎಲ್ಲ ಬಯಲಾಗುತ್ತೆ, ಎಲ್ಲ ಬರ್ತಾರೆ ಅಂತ ಹೇಳಿ ಈ ಒಂದು ಮುಚ್ಚಿಡೋದಕ್ಕೆ ಕೂಡ ಪ್ರಯತ್ನವನ್ನ ಪಟ್ಟಿರ್ಬೋದು ಅನ್ಸುತ್ತೆ.
ಹೌದು
ಸೊ ಹಾಗಾಗಿ ಎಸ್, ಖಂಡಿತ ಸರ್, ಖಂಡಿತ.
ಹೌದು ಹೌದು ಖಂಡಿತ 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 ಹಾ.
ಎಸ್, ಧನ್ಯವಾದಗಳು you plus ಜೊತೆಗೆ ಮಾತಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.